ಲೇ ಜಗ್ಗಿ, ಕಮ್ಮಿ ಅದು ಸ್ವಲ್ಪ ಒಂದು ಸ್ಕ್ಯಾಮ್ ಹೇಳ್ತೀನಿ ಕೊಡ್ತೀನಿ ಕೂಡ. ಅವನು ಫೇಕು, ಅದಕ್ಕೆ ಅದೇ ರೀತಿ ಲಾಯರು ಅಂದ್ಬಿಟ್ಟು ಕರಿಬೇಡಿ ಅಂದ್ಬಿಟ್ಟು ನಿನ್ನೆ ಕೌನ್ಸಿಲ್ನಲ್ಲೂ ಇವನ್ನ ತೆಗ್ದಾಕವ್ರೆ. ಹುಟ್ಟದಾನೆ ಸುಳ್ಳಿಂದ ಗೋಳಿ ಹೊಡೆದಿಲ್ಲ ಯಾರು. Second P C marks card duplicate. ಅದೇನು ಎರಡು ಕೆ ಜಿ ಮಟನ್ ತಂದ್ರೆ ಕಾಸು ಕೊಡಲ್ಲ ಅಂತೆ ಲಾಯರ್ ಅನ್ಕೊಂಡು ಸಾವಿರ ಮೂವತ್ತು ಸಾವಿರ ಈಸ್ಕೊಂಡು ಅವನೇ ಕೇಸ್ ನಡ್ಸ್ಕೊಡ್ತೀನಿ ಗೆಲ್ಸ್ಕೊಡ್ತೀನಿ ನೀನು ಲೇ ಬೇವಡ್ಸಿ ಫುಟ್ಪಾತ್ ನನ್ನ ಮಗ ನೀನು. ಸುಮ್ ಸುಮ್ ನೂರು ಕೋಟಿ ಇನ್ನೂರು ಕೋಟಿ ಅನ್ ರೋಲ್ ಕಾಲ್ ಮಾಡ್ಕೊಂತೀನ ನನ್ನ ಮಗ ನೀ ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡ್ಬಿಡು. ಈ ರೀತಿನೂ ಲಾಯರ್ ಅಲ್ಲ. ಬಿಗ್ ಬಾಸ್ಗೆ ಕ್ಯಾಕಸ್ ಮಕ್ಕುಗ್ದವನೆ ಇಸ್ಕೊಂಡು ನೀನು ಇಲ್ಲೇ ಇರು ಅಂತ ಹೇಳ್ತಾರಂದ್ರೆ ಡಾಕ್ಟರ್ ಬ್ರೋ ಅನ್ನೋನು ಬಂದರೆ ಅವ್ನು ಸ್ಕೂಲ್ ಸ್ಕೂಲ್ಗೆ ಬಣ್ಣ ಹೊಡಿತಲ್ಲ ಆ ಹೆಣ್ಮಗು, ಅಣ್ಣು ಅನ್ನೋ ಹೆಣ್ಮಗು ಅಂಥವ್ರು ಬಂದರೆ ಇವ್ರಿಗೆಲ್ಲ ಟಿ ಆರ್ ಪಿ ಬರೋಲ್ಲ ಅಲ್ವಾ? ಅವರು ಸಮಾಜಕ್ಕೆ ಕೊಡುಗೆ ಕೊಡೋರು. ಸಮಾಜನ ಹಾಳು ಮಾಡೋ ನನ್ನ ಮಗನ ಇವ್ನು ಜಗದೀಶ್ನ ಇಟ್ಕೊಂಡ್ರೆ ಟಿ ಆರ್ ಪಿ ಬರ್ತೈತಿ ಇವ್ರಿಗೆ ಬಿಗ್ ಬಾಸ್. ಅದಕ್ಕೆ ಇಟ್ಕೊಂಡವ್ರೆ ಇವ್ರು. ಮೂರು ಬಿಟ್ಟವರು ಊರಿಗೆ ದೊಡ್ಡವರು. ಸಿ ಎಮ್ ಅಂತ ಸರ್ ಗ್ರಾಮ ಪಂಚಾಯತಿಗೆ ಲಾಯಕಿಲ್ಲ ಅವರೇ. ಸುದೀಪ್ ಅವ್ರು ನಿನ್ನೆ ನಾನು ನೋಡಿದೆ, ಹೆಚ್ಚಿಗೆ ಅವ್ರು ಮಾತಾಡೋಕೆ ಹೋಗಿಲ್ಲ. ಮಾನ ಮರ್ಯಾದೆ ಇರೋರ್ ತಾವ ಮಾತಾಡ್ಬೋದು, ಜಗದೀಶ್ ಹತ್ರ ಮಾತಾಡೋಕ್ಕಾಗಲ್ಲ. ಯಾಕಂದರೆ ಬೆಳಗ್ಗೆ ಒಂಥರ ಸಂಜೆ ಒಂಥರ, ಅವನೊಂಥರ ಜಂಗ್ಲಿ ಇದ್ದಂಗೆ. ಜಂಗ್ಲಿ ಪರವಾಗಿಲ್ಲ ನೋಡಿದ್ದೀವಾ, ಆ ಥರ ಎಲ್ಲೂ ನಿಯತ್ತಿರಲ್ಲ. ಆ ಥರ ಜಂಗ್ಲಿ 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 ಜಗದೀಶ ನೀನು ಲೈ, ಮಾನ ಮರ್ಯಾದೆ ಏನಿಲ್ಲ. ಇನ್ನೊಂದು ಅವನದು ಸ್ಕ್ಯಾಮ್ ಹೇಳ್ತೀನಿ ಕೊಟ್ಟಿನಿ ಕೊಡಲಿ ನೋಡಿ. ನಿನ್ನೆ ವಕೀಲರ ಸಂಘ ಬಿಗ್ ಬಾಸ್ ಕೊಟ್ಟಿದ್ದಾರೆ, ಇಲ್ಲಿದೆ ಕಾಣಿಸ್ತಿದೆ ನಿಮಗೆ. ಇದು ನಿನ್ನೆ ವಕೀಲರ ಸಂಘ ಬೆಂಗಳೂರು, ಇಪ್ಪತ್ತೈದು ಸಾವಿರ ಜನ ಇದ್ದಾರೆ ವಕೀಲರು. ಇವರು ಬಿಗ್ ಬಾಸ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ, ಅವನ್ನ ಲಾಯರ್ ಅನ್ಬಾರ್ದು ಅಂದ್ಬಿಟ್ಟು. ತಮ್ಗೆ ಗೊತ್ತಿರ್ಬೋದು ಅವನದು ಫೇಕು. ಅದಕ್ಕೆ ನಿನ್ನೆ ವಕೀಲರ ಸಂಘ ಕೊಟ್ಟಿದ್ದಾರೆ, ಅವನ್ನ ಎಲ್ಲರಿಗೂ ಸೇರಿಸಿ ಕೊಟ್ಟಿದ್ದಾರೆ. ಈ ಥರ ಅವನ ಹೆಸ್ರು ಬಳಸ್ಬೇಡ್ರಿ, ಅವ್ನು ಜಗದೀಶ್ ಅಂತ ಕರೀರಿ, ಅವ್ನು ಯಾವುದೇ ರೀತಿ ಲಾಯರು ಅಂದ್ಬಿಟ್ಟು ಕರಿಬೇಡ್ರಿ ಅಂದ್ಬಿಟ್ಟು ನಿನ್ನೆ ಕೊಟ್ಟಿದ್ದಾರೆ. ತಿರ್ಗಾ ಅದಕ್ಕೆ ಮುಂಚೆ ಇದು ನೋಡ್ತಾ ಇರ್ಬೋದು ನೀವು, ಸುಪ್ರೀಂ ಕೋರ್ಟು ಅಲ್ಲಿ ಇವನಿಗೆ ಬಾರ್ ಕೌನ್ಸಿಲ್ ಬಾರ್ ಕೌನ್ಸಿಲ್ನಲ್ಲೂ ಇವನ್ನ ತೆಗ್ದಾಕವ್ರೆ. ಹಿಂಗೆ ಆಮೇಲೆ ಬೇಕಾದ್ರೆ ಕೊಡ್ತೀನಿ. ಇವನು ಮಹಾ ಸುಳ್ಗಾರ. ಏನು ರಾಜಾಜಿನಗರದಲ್ಲಿ ಏನು ಲಾಯರ್ ಮಾಡ್ಬೇಕನ್ಬಿಟ್ಟು ವಿವೇಕಾನಂದ ಕಾಲೇಜಿಗೆ ಸೇರ್ಕೊತಾನೆ, ಅಡ್ಮಿಷನ್ ಆಗ್ತಾನೆ, ಇವನು ಹೋಗೋದೇ ಇಲ್ಲ. ಸೆಕೆಂಡ್ ಇಯರ್ಗೂ ಹೋಗಲ್ಲ, ತರ್ಡ್ ಇಯರ್ಗೂ ಹೋಗಲ್ಲ, ಫುಲ್ಲು ಫೇಕ್ ಇವನು. ಹತ್ತನೇ ಕ್ಲಾಸ್ಗೆ ಮಾರ್ಕ್ಸ್ ಕಳ್ಬಿಟ್ರೆ ಜಗದೀಶ್ ಹತ್ರ ಏನಿಲ್ಲ. ಈ ರೀತಿ ವ್ಯಕ್ತಿ ಇವನು. ಆದರೆ ಹುಟ್ಟದಾನೆ ಸುಳ್ಳಿಂದ ಜೀವನ ಮಾಡ್ಕೊಂಬಂದವನು ಇವನು. ಹಾಂ, ಹೊಡಿಬೇಕು ಅವ್ನು ಸರಿಯಾಗಿ ಗೋಲಿನ. ಗೋಲಿ ಹೊಡೆದಿಲ್ಲ ಯಾರು ಅವನಿಗೆ, ಅದಕ್ಕೆ ಅವನು ಹಿಂಗೆ ಬಂದಿರೋದು, ಈ ಲೆವೆಲ್ಗೆ ಬಂದವನೇ. ಅಲ್ಲೂ ಮಾಡಿಲ್ವಾ ಹತ್ತನೇ ಕ್ಲಾಸ್ ಮಾರ್ಕ್ಸ್ ಕಾರ್ಡ್ ಅದು ಐತೋ ಇಲ್ಲ ಗೊತ್ತಿಲ್ಲ. Second P C marks card duplicate. ಆಮೇಲೆ ಎಲ್ಲೆಲ್ಲಿ ಬಿದ್ದು ಯಾವುದೋ ಹೆಸ್ರ ಮೇಲೆ ಎಡಿಟ್ ಮಾಡ್ಕೊಂಡೋಗಿ ಅಲ್ಲೆಲ್ಲೋ ಬಾರ್ ಕೌನ್ಸಿಲ್ ಅಲ್ಲೆಲ್ಲೋ ಅಲ್ಲೂ ಸಿಕ್ಕಾಕೊಂಡಾನೆ, ಅಲ್ಲೂ ಅವನಿಗೆ ವಜಾ ಮಾಡೋಕ್ಕವ್ರೆ. ಮೂರು ಬಿಟ್ಟವನು ಯಾರು ಅಂದರೆ ಜಗದೀಶು. ತಿರ್ಪೆ ನನ್ನ ಮಗ ಅವನು ಜಗದೀಶು, ಬರೀ ಜಗದೀಶ್ ಅವನು, ಖಾಲಿ ಜಗದೀಶ್, ಖಾಲಿ ಪಲಾವ್ ಜಗದೀಶ್.
ಗೋಲಿಗಳು ಪುಡಿ ಪುಡಿ ಮಾಡ್ಬಿಡಬೇಕು. ಜಂಗ್ಲಿ ಜಗದೀಶ್ ಅಂತ ಇಕ್ಬಿಡ್ರಿ, ಅದು ಬೆಸ್ಟ್ ಅವನಿಗೆ. ಅವಂದು ಏನು ಅವ್ರು ಹೇಳ್ತಾರಲ್ಲ, ಊರು ಅಕ್ಕಪಕ್ಕ ಹೇಳ್ತಾರೆ, ನಾವು ಕೇಳ್ಪಟ್ರೆ ಅದೇನು ಎರಡು ಕೆ ಜಿ ಮಟನ್ ತಂದ್ರೆ ಕಾಸು ಕೊಡಲ್ಲಂತೆ, ನಾಯಿಗೆ ಒಂದು ಲಕ್ಷ ಖರ್ಚು ಮಾಡ್ತೀನಿ ಅಂತ. ಏನು ಬಿಲ್ಡಪ್ಗಳು? ಹಾಂ, ಏನೋ ಒಂದೂವರೆ ಎಕರೆ ಐತಲ್ಲ, ಏಯ್ ಸುಳ್ಳು ಹೇಳೋಕೆ ಒಂದು ಇತಿಮಿತಿ ಇರ್ತದೆ, ಬಾಯಿ ಬಿಟ್ಟು ಸುಳ್ಳು ಹೇಳ್ತೀಯಲ್ಲ, ನಿಂದೇನೋ ಅದನ್ನ ಹೇಳು. ಹಾಂ, ಪುಂಗ ಅಂದರೆ ವಿಧಾನಸೌಧ ನಂದು ಅಂತಾನೆ, ಆ ಥರ ನನ್ನ ಮಗ ಇವನು. ಹಾಂ, ಅಂತ ಲಜ್ಗೆಟ್ಟವನು, ಅಂತ ಐನಾತಿ ನನ್ನ ಮಗ ಅವನು. ಸೀಲ್ ನೈನ್ ಒಂದೇ, ಇವನು ಒಂದೇ, ಆ ಥರ ನನ್ನ ಮಗ. ಯಾವುದೋ ನಂಬೇಡ್ರಿ. ಏನು ಗೊತ್ತಾ, ಮೀಡಿಯಾದಲ್ಲಿ ಪಬ್ಲಿಸಿಟಿ ಅವನು. ಹಾಂ, B B M B C ಅವರು ಬ್ಲೇಸರ್ ಹಾಕೊಂಡತ್ತಲ್ಲ, ಅದನ್ನೆಲ್ಲ ಹಾಕೊಂಡು ಬರ್ತಾನೆ.
ಮತ್ತೆ ಹ್ಞೂ ಹ್ಞೂ
ನಾನು ನಾನು ಲಾಯರ್ ಅಂತಂಗೆ. ಏಯ್ ಲಾಯರ್ ಲಾಯರ್ ಅಂತ ಇವಾಗ ಹೇಳ್ತೀನಿ ನೋಡ್ರಿ, ಇವನಂತ ಮಾನ್ಗೆಟ್ಟವನು ಎಲ್ಲಿಲ್ಲ. ಇವನು ಹೊಟ್ಟೆ ಪಾಡಿಗೆ ಲಾಯರ್ ಲಾಯರ್ ಅಂದ್ಕೊಂಡು ಎಷ್ಟೋ ಜನ ನನಗೆ ಫೋನ್ ಮಾಡೋದು, ಸರ್ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಈಸ್ಕೊಂಡವನೇ ಜಗದೀಶ್ನು, ಕೇಸ್ ನಡ್ಸ್ಕೊಡ್ತೀನಿ ಗೆಲ್ಸ್ಕೊಡ್ತೀನಿ ಅಂತಾನೆ, ಫೋನಿಗೆ ಎತ್ತಲ್ಲ ಸರ್ ಅಂತ ನನಗೆ ಫೋನ್ ಬರ್ತಿದೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಇನ್ನೆಂಥ ಮಾನ ಮರ್ಯಾದೆ ಇಲ್ದವನು ಇವನು.
ಹ್ಞೂ
ಇವನು ಹೊಟ್ಟೆ ಪಾಡಿಗೆ ಲಾಯರ್ ಇದು ಮಾಡ್ತಾರೆ, ಇಡೀ ಲಾಯರ್ ಇದಕ್ಕೇನೆ ಅಪಮಾನ ತೊಗೊಂಬರ್ತಾನೆ.
ಹ್ಞೂ
ಲೇ ನಿನಗೆ ತಾಕತ್ತಿದೆ ಕೂಲಿ ಕೆಲ್ಸಕ್ಕೋಗಿ ಜೀವನ ಮಾಡೋ, ಲಾಯರ್ನ ಯಾಕೆ ಆ ಪದವಿನ ಯಾಕೆ ಹಾಳು ಮಾಡ್ತಾ ಇದ್ಯಾ?
ಹ್ಞೂ
ಮಾತೆತ್ರ ನೀನೇನು ಹೇಳ್ತೀಯ, ದಯಾನಂದ್ ಅಂತೇಳ. ಲೇ ಟೆಂತ್ ಫೈಲ್ ನನ್ನ ಮಗ ನೀನು. I P S ಅಧಿಕಾರಿಗಳು ಹಗಲು ರಾತ್ರಿ ಓದಿ ಒಂದು ಸ್ಥಾನಕ್ಕೆ ಬಂದು ಈ ನಾಡಿಗೆ ಬಂದು ಈ ಬೆಂಗಳೂರಲ್ಲಿ ಲ್ಯಾಂಡೆಲ್ಲ ಹಂಗೆ ಕಾಪಾಡ್ತಾವ್ರೆ, ಅಂಥವ್ರ ಬಗ್ಗೆ ಮಾತಾಡ್ತಿಲ್ಲ ನೀನೇನೋ ನೀನು ಮಾನ್ಗೆಟ್ಟವ್ ನೀನು. ಲೇ ಬೇವರ್ಸಿ, ಮಾತು ಮೇಲೆ ನಾಳಿಗೆ ಮೇಲೆ ಒಂದು ಇಡ್ತಾ ಇರಲಿ, ಬಾಯಿಗೆ ಬಂದಂಗೆ ಮಾತಾಡ್ತೀನ ನೀನು, ಇಲ್ಸ ಇವಲ್ಲ. ಲೇ ಸರ್, ಮೂರು ಬಿಟ್ಟವರು ಊರಿಗೆ ದೊಡ್ಡವರು, ಹಂಗೆ ಜಗದೀಶ್ ಬಿಟ್ಬಿಟ್ಟವನೆ. ಯಾವ ಲಾಯರ್ ಇಲ್ಲ ಅವನು, ಆಯಿತಾ? ಕಾಮಿಡಿ ಪೀಸ್ ಅವನು. ಅವನಿಗೆ ಎರಡು ಸಾವಿರ ಕೊಟ್ಬಿಡೋದು ಸಾಕು, ಒಂದು ಸಾವಿರ ಪೆಟ್ರೋಲ್ಗೆ ಒಂದು ಸಾವಿರ ಊಟಕ್ಕೆ ಇದ್ಬಿಡೋದು ಸಾಕು, ಇಡೀ ಇಂಡಿಯಾನೇ ನಂದು ಅಂತಾನೆ. ಮಾನ್ಗೆಟ್ಟವನು ಅವನು. ಹಾಂ, ಅಲ್ಲಿ ನೋಡ್ರೆ ಸುದೀಪ್ ಅವ್ರು ಹೇಳೋರು ಕಾಮಿಡಿ ಲೆಕ್ಕಕ್ಕೆ ಅವನು ಕಾಮಿಡಿ ಪೀಸ್ ಥರ ಒಳಗಡೆ ಇಟ್ಕೊಂಡವ್ರೆ, ಟಿ ಆರ್ ಪಿಗೋಸ್ಕರ ಕಾಮಿಡಿ ಪೀಸ್ ಅವನು ಅಷ್ಟೇ. ಜಗದೀಶ್ ಅವ್ರತನು ಒಳಗಡೆ ಏನಿಲ್ಲ ಅವನು, ಬೆಳೆಕಾಳು ಸುಮ್ಮನೆ ಕಿರಿಕಿರಿ ಮಾಡ್ತಾನೆ. ಸಿ ಎಮ್ ಅಂತಾನೆ ಸರ್, ಗ್ರಾಮ ಪಂಚಾಯತಿಗೆ ಲಾಯಕ್ಕಿಲ್ಲ ನನ್ನ ಮಗ. ಹಾಂ, ಅವ್ನಿಗೆ ನೂರು ಓಟ್ ಬೀಳಲ್ಲ, ಒಳಗಡೆ ಇರೋರೆ ಅವ್ನು ಮುಸ್ತಲ್ಲ, ಒಳಗಡೆ ಇರೋರೆ ಆಚೆ ಇಕ್ಕವ್ರು ಅವನ. ಇವ್ನು ಗುಳ್ಳೆ ನರಿ ಇವನ್ನ ಒಳಗೆ ಸೇರ್ಸ್ಕೊಂಬರ್ಬಿಟ್ಟು ಒಳಗಡೆ ಇರೋನ ಆಚೆ ಇಕ್ಕವ್ರೆ. ಇವನು ಒಂದು ಸಿ ಎಮ್ ಆಗ್ತಾನೆ, ಜನಗಳು ಸ್ಪಂದಿಸ್ತಾನೆ ಇವನು. ರೋಲ್ ಕಾಲ್ ನನ್ನ ಮಗ. ಪ್ರತಿಯೊಂದು ಜುಪ್ಪಿಚ್ತಾನೆ ಜುಪ್ಪಿಸ್ತಾನೆ ಅಂತ ಹೇಳ್ತಾನಲ್ಲ, ಜುಪ್ಪಿಚ್ಚಿರೋರ್ತಾವಲ್ಲ ಎಷ್ಟೆಷ್ಟಿಂದ ರೋಲ್ ಕಾಲ್ ನನ್ನ ಮಗ. ಲಾಯರ್ ಲಾಯರ್ ಅನ್ಕೊಂಡು ದುಡ್ಡು ತಿಂತವನೆ. ಯಾವುದೇ ರೀತಿನೂ ಅವ್ನು ಯಾರೂ ನಂಬಕ್ಕೆ ಹೋಗ್ಬೇಡ್ರಿ, ಯಾವುದೇ ರೀತಿ ಪ್ರೆಸ್ನವ್ರು ಯಾರೋ ಒಂದು ವೀಡಿಯೋಗಳು ಮಾಡಕ್ಕೆ ಹೋಗ್ಬೇಡ್ರಿ, ಅದೇ ಅವ್ನು ಹೊಟ್ಟೆಪಾಡು. ಮಾಡ್ತಾ ಇದ್ದಷ್ಟು ದುಡ್ಡು ಸಂಪಾದನೆ ಮಾಡ್ಕೊತಾನೆ. ರೋಲ್ ಕಾಲ್ ಸರ್ ಅವನು. ನಾವಾಗ ಅಲ್ಲಿ ಏನಾನ ಐಟಮ್ಗಳು ತಂದ್ರೆ ಕಾಸು ಕೊಡಲ್ಲ ಅಂತೆ, ಸುಮ್ಮನೆ ಬಿಲ್ಡಪ್ಪು ನಾಯಿಗೆ ಒಂದು ಲಕ್ಷ ಅಂದ್ಬಿಟ್ಟು. ಏನಕ್ಕೆ ಸರ್ ನಾಯಿಗೆ ಲಕ್ಷ ರೂಪಾಯಿ ಆಗುತ್ತೆ? ಮಾತಾಡೋಕ್ಕೆ ಕರೆಕ್ಟಾಗಿ ಮಾತಾಡಬೇಕಾಗುತ್ತೆ. ತಿನ್ನೋದು ನಾಯಿ ಒಂದಿಷ್ಟು ಅನ್ನಕ್ಕೆ ಲಕ್ಷ ರೂಪಾಯಿ ಆಗುತ್ತೆ ಅಂತ, ಲಕ್ಷ ರೂಪಾಯಿ ತಾನೆ ಇವನೇ ಆರು ತಿಂಗಳು ಜೀವನ ಮಾಡ್ಬಿಡ್ತಾನೆ. ಬಿಲ್ಡಪ್ ಇವನು. ಹಾಂ, ನಾಯಿ ಸಾಕ್ತೀನಿ, ಯಾರು ಪ್ರಪಂಚದಲ್ಲಿ ಯಾವನ ನಾಯಿ ಸಾಕಿಲ್ದ ಇವನು ಸಾಕ್ತವನ? ಮನೆಗೆ ನಾಯಿ ಸಾಕೋನಿಲ್ಲ, ಹೋಗಿ ನೋಡಿದೀವ ನೀವು? ಸುಮ್ಮನೆ ಹಾಕ್ಬಿಡ್ತೀವ. ಹಾಂ, ಬಿಗ್ ಬಾಸ್ ಕೊಂಡ್ಕೊತೀನಿ ಅಂತಾನೆ. ಅವ್ನು ಮನೆ ಬಿಟ್ಟರೆ ಅವ್ನಿಗೆ ಗೊತ್ತಿಲ್ಲ ಏನೂ. ಚಪ್ಪರ್ ಅವನು ಜಗದೀಶು, ಚಪ್ಪರು. ಅರ್ಥ ಮಾಡ್ಕೊಳ್ರಿ. ಮನೆ ಬಿಟ್ಟರೆ ಏನು ಕಮರ್ಷಿಯಲ್ಗಳೈತ ಅಂತ ಸುಮ್ಮನೆ ಹೇಳೋದು. ವಿಧಾನಸೌಧ ನಂದು, ಹಾಂ, ಆಮೇಲೆ ಎಮ್ ಎಸ್ ಬಿಲ್ಡಿಂಗ್ ನಂದು, ಗೌರ್ಮೆಂಟಿದ್ದು ಏನೈತೆ ಎಲ್ಲ ನಂದೇ ಅಂತಾನೆ. ಆ ಥರ ವ್ಯಕ್ತಿ ಹೊರ್ತು ಅವ್ನ್ದು ಏನಿಲ್ಲ ಅಲ್ಲಿ. ಮನೆ ಒಂದು ಐತೆ ಅಷ್ಟೇ, ಯಾವುದೋ ಇನ್ನೂ ಜಾಗ ಒಂದು ಐತೆ ಅಂತ ಅದು ಲಿಟಿಗೇಷನಲ್ಲಿ ಐತೆ, ಊರೆಲ್ಲ ನಂದೇ ಅಂದ್ಬಿಡ್ತಾನೆ ಬಿಟ್ರೆ ಅವನು. ಅವನು ಇವತ್ತು ನಾನು ಊಟ ಮಾಡಬೇಕು, ತಿನ್ನಬೇಕು, ಕುಡಿಬೇಕು ಅನ್ನೋಕ್ಕೆ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡ್ತಾನೆ, ನಾಳೆ ಅದಿರಲ್ಲ ಅದು. ಆ ಥರ ಲೆಕ್ಕಾಚಾರ ಅವನು. ಅವನೇನು ಗೊತ್ತಾ, ಬರೀ ಕ್ವಶನ್ ಅಷ್ಟೇ. ನೋಡಿ ಫೇಸ್ಬುಕ್ಕಲ್ಲಿ ನೋಡಿರ್ಬೋದು ಅವನು, ಫೇಸ್ಬುಕ್ಕು ಲಾಯರ್ ಥರ ಬಿಲ್ಡಪ್ ಕೊಡ್ತಾನಲ್ಲ ಅವನು, ಬರೀ ಫೇಸ್ಬುಕ್ಕಾಗಿ ಮಾತಾಡ್ತಾನೆ ಅವನು. ಫೇಸ್ಬುಕ್ಕಾಗಿ ಬೆಳಗ್ಗೆ ಏನು ಮಾತಾಡ್ತಾನೆ, ಅವನದು ಜಿಪ್ ತೆಗ್ದಿರೋ ಒಂದು ವೀಡಿಯೋ ಬಿಡ್ತೀನಿ, ಅವನದು ಇದು ಬಿಡ್ತೀನಿ ಅದು ಬಿಡ್ತೀನಿ ಅಂತಾನೆ. ಅದು ಯಾವ ಸ ಯಾವ ಸಂಜೆ ಹೋಗ್ಬಿಟ್ಟು ಯಾರ ಹತ್ರ ಟೋಕನ್ ಸೂಟ್ಕೇಸ್ ತೊಗೊಂಬಂದ್ಬಿಡ್ತಾನೆ, ಅದು ನೆಕ್ಸ್ಟ್ ವೀಡಿಯೋನೇ ಇರಲ್ಲ. ಅವನ ವೀಡಿಯೋಗಳಲ್ಲಿ ಪ್ರೂಫ್ ಏನೂ ಹಾಕಲ್ಲ. ತಿರ್ಗಿ ಏನಾನ ಪೆನ್ ಡ್ರೈವ್ಗಳೈತಾ, ಏನಿಲ್ಲ, ಸುಮ್ಮನೆ ಗಾಳಿನಲ್ಲಿ ಗುಂಡೊಡಿತಾನೆ, ಬೆಳೆ ಬೈಸ್ಕೊತಾನೆ. ಜನ ಇವನೇನೋ ಜಗದೀಶ್ನೇನೋ ಹೇಳ್ತಾನೆ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿಲ್ಲ, ಏನು ದೊಡ್ಡ ಜಂಗ್ಲಿ ಇವನು, ಜಂಗ್ಲಿ ನನ್ನ ಮಗ ಇವನು. ತಿರ್ಪೆ, ಈ ತಿರ್ಪೆ ಬಿಲ್ಡಪ್ ಕೊಟ್ಕೊಂಡು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದ್ಕೊಂಡು ಹೇಳ್ಕೊಂಡು ಕಾಲ ಕಳೀತಾನೆ ಹೊರ್ತು ಇವನು ಯಾವುದೇ ರೀತಿಯೂ ಲಾಯರ್ ಅಲ್ಲ, ಏನು ಪುಡಂಗೂ ಅಲ್ಲ ಇವನು. ಸುಮ್ಮನೆ ಬಿಲ್ಡಪ್ ಫೇಸ್ಬುಕ್ಕಲ್ಲಿ ನಿಗಿರ್ತಾನೆ ಅಷ್ಟೇ. ಆಚೆ ಏನು ದಾನ ಧರ್ಮ ಮಾಡೋಣ ಏನಿಲ್ಲ, ಏನು ನಾಡಿನ ಪರ ಹೋರಾಟ ಮಾಡೋಣ ಏನು ಎಲ್ಲ ನಾವು ಒಂದು ವೀಡಿಯೋ ಹಾಕೋಣ ನೋಡ್ರಿ, ಏನಿಲ್ಲ, ಖಾಲಿ ಪಲಾವ್ ಸುಮ್ಮನೆ ಫೇಸ್ಬುಕ್ಕಲ್ಲಿ. ಅವ್ ಇವಾಗ ಏನು ಗೊತ್ತಾ, ಟ್ರೆಂಡ್ ಆಗ್ಬಿಟ್ಟಿದೆ, ದೊಡ್ಡ ದೊಡ್ಡ ಮಿನಿಸ್ಟ್ರುಗಳನ್ನ ಅವ್ರು ಇವ್ರನ್ನ ಎತ್ಕೊಂಡು ಇವ್ನು ಎಂಥ ದೊಡ್ಡ ಮನುಷ್ಯ ಅನ್ಬೋದು. ಇಲ್ಲಿ ಏನಿಲ್ಲ, ಊರು ಬಾಗ್ಲಾಗಿರ್ತೈತಿ ಒಂದು ಹತ್ತು ರೂಪಾಯಿ ಪ್ರಯೋಜನ ಇಲ್ಲ ಇವನು, ಸುಮ್ಮನೆ ಬಿಲ್ಡಪ್ಗಳು ಕೊಡ್ತಾನೆ, ಮಿನಿಸ್ಟ್ರುಗಳ ಬಗ್ಗೆ ಮಾತಾಡ್ತಾನೆ. ಯಾವ ಇನ್ವೆಸ್ಟಿಗೇಷನ್ ಇಲ್ಲ ಏನಿಲ್ಲ, ಹೊಟ್ಟೆಪಾಡು ಇನ್ವೆಸ್ಟಿಗೇಷನ್ ಅಷ್ಟೇ. ಅವ್ನಿಗೆ ಬೇಕಾಗಿರೋ ಫುಡ್ಡು, ಫುಡ್ ಮೇಲೆ ನಿಂತವನು ಅಷ್ಟೇ ಅವನು. ದುಡ್ಡು ದುಡ್ಡು ಮಾಡಬೇಕು, ರೋಲ್ ಕಾಲ್ ನನ್ನ ಮಗ ಅವನು. ಲಾಯರ್ಗೆ ಕಳಂಕ ತರ್ತವನೆ, ಲಾಯರ ಹೆಸರು, ಲಾಯರ್ ಅಂದರೆ ತಮಾಷೆ ಅಲ್ಲ. ಒಬ್ಬ ನಿರಪರಾಧಿನ ಅವನ ಬಿಡ್ಸ್ಕೊಂಬರ್ತಾರಲ್ಲ ಲಾಯರ್, ಅದು ಜವಾಬ್ದಾರಿ ಇರುತ್ತೆ. ಇವನು ಯಾರ್ರಿ ಇವನು? ಒಂದು ದಿವಸನೂ ಕೋರ್ಟ್ಗೆ ಒಬ್ಬನ ಬಿಡ್ಸ್ಕೊಂಬಂದಿಲ್ಲ, ಒಬ್ಬನ ಇದು ಮಾಡ್ಕೊಂಡು ಹೋಗಿಲ್ಲ ಇವನ. ಚೈಲ್ಡ್ ಚಪಾತಿ ಇವನು.
ಮತ್ತೆ ಬಿಟ್ಕೊಬತ್ತೀನಿ ಅಂದ್ರು.
ನಿಜವಾ ಅಲ್ಲ ಅಲ್ಲ ನಿಜವಾದಂಥ ಲಾಯರ್ ಅಂದರೆ ಕೋರ್ಟಲ್ಲಿ ಕೆಲಸ ಇರ್ತದೆ. ಯಾರನ್ನ ಬಡವ್ರಿಗೆ ಅನ್ಯಾಯ ಆಗಿರೋ ಅಂಥವ್ರನ್ನ ಹೊರ್ತಗೊಂಬರೋಂಥದ್ದು ಕೆಲಸದಲ್ಲಿ ನಿರ್ಮಿತವಾಗಿ ಇವ್ನು ಕೆಲಸ ಮಾಡಬೇಕು. ಮಕ್ಕಳದಂತೂ ಗೌರವ ಕೊಡೋ ಹುಟ್ಟೇ ಇಲ್ಲ ಒಂದು. ಅವ್ನು ನೋಡಿದ್ದೀವಿ ಅವ್ನು ಮಾತಾಡೋದು ಬಿಗ್ ಬಾಸಲ್ಲಿ, ಸುದೀಪ್ ಸರು ಮಾತಾಡೋಕೆ ಹೋಗಿಲ್ಲ, ಆ ಥರ ಮಾತಾಡ್ತಾನೆ. ಅವ್ರ ಮನೆ ಹೆಣ್ಮಕ್ಳದೇ ಅವನು ಬಹಿರಂಗ ಮಾತಾಡ್ತಾನೆ. ನಾಲಿಗೆ ಹಿಡ್ದಲ್ಲಿ ಕೊಳ್ಳಲೆ ತರಲೆ ನನ್ನ ಮಗನೇ, ನಿಮ್ಮ ಮನೆ ಹೆಣ್ಮಕ್ಳಾದ್ರೆ ಯಾರ ಮನೆ ಹೆಣ್ಮಕ್ಳಾದ್ರೆ ನಾನು ಮಾನವಾಗಿ ಮಾತಾಡೋದು ಕಳಿ. ಒಳಗಡೆ ಇಡೀ ಕರ್ನಾಟಕ ನೋಡ್ತಾ ಇರ್ತದೆ. ನೀನು ಮಾ ನೀನು ಮಾತಾಡೋದು ನೋಡ್ರೆ ಯಾರು ಮಕ್ಳು ನೋಡೋಂಗಿಲ್ಲ ಅಂತ ಹಂಗೆ ಮಾತಾಡ್ತೀಯ ನೀನು. ಫಸ್ಟ್ ಮಾತಾಡೋ ಕಡೆಯಲ್ಲೇ ಬೇ ಸರ್. ಈ ಇದರಲ್ಲಿ ಬಿಗ್ ಬಾಸಲ್ಲಿ ನನಗೇನು ಗೊತ್ತಾಯ್ತು ಗೊತ್ತಾ, ಅವನಿಗೆ ಬೇರೆ ಯಾರು ಕೂತಿರೋ ಪರವಾಗಿಲ್ಲ, ಬಿಗ್ ಬಾಸ್ಗೆ ಕ್ಯಾಕಸ್ ಮಕ್ಕುಗ್ದವನೆ. ಕ್ಯಾಕಸ್ ಮಕ್ಳು ಉಗ್ದವನೆ ಅಂದರೆ ಅದನ್ನು ಉಗಿಸ್ಕೊಂಡು ಒಡ್ಸ್ಕೊಂಡು ನೀನು ಇಲ್ಲೇ ಇರು ಅಂತ ಹೇಳ್ತಾರಂದರೆ ಟಿ ಆರ್ ಪಿಗೋಸ್ಕರ ನಮ್ಗೆ ಉಗಿ ಕ್ಯಾಕಸ್ ಮಕ್ಕುಗ್ದ್ರೆ ನಾನು ಜೀವನ ಮಾಡ್ತೀನಿ, ನಾವು ಇಲ್ಲಿ ಇರ್ತೀವಿ, ನೀನು ಇಟ್ಕೊತೀವಿ, ನಮ್ಗೆ ಐಪು ಬೇಕು, ನಮ್ಮನ್ನೇ ಉಗಿ ಅಂದಂಗೆ ಅದೇನೋ ಹೇಳ್ತಲ್ಲ, ನಾವೇ ಕೊಟ್ಟು ಕೆರದಲ್ಲಿ ಒಡ್ಸ್ಕೊಂಡ್ರಿ ಅಂದ್ಬಿಟ್ಟು ಆ ಥರ ಮಾಡೋವನೆ. ಯಾರನ್ನ ಅವ್ನು ಇಟ್ಕೊಂಡವ್ರಂದರೆ ಟಿ ಆರ್ ಪಿಗೋಸ್ಕರ. ಅಲ್ಲಿ ಯಾರೋ ಡಾಕ್ಟರ್ ಬ್ರೋ ಅನ್ನೋನು ಬಂದರೆ ಅವ್ನ ಪರಿಚಯ ಇಲ್ಲ ಅಂತೆ, ಯಾರೋ ಸ್ಕೂಲ್ ಸ್ಕೂಲ್ಗೆ ಬಣ್ಣ ಹೊಡಿತಲ್ಲ ಹೆಣ್ಮಗು, ಅಣ್ಣು ಅನ್ನೋ ಹೆಣ್ಮಗು ಅಂಥವ್ರು ಬಂದರೆ ಇವ್ರಿಗೆಲ್ಲ ಟಿ ಆರ್ ಪಿ ಬರೋಲ್ಲ ಅಲ್ವಾ? ಅವರು ಸಮಾಜಕ್ಕೆ ಕೊಡುಗೆ ಕೊಡೋರು. ಸಮಾಜನ ಹಾಳು ಮಾಡೋ ನನ್ನ ಮಗನ ಇವ್ನು ಜಗದೀಶ್ನ ಇಟ್ಕೊಂಡ್ರೆ ಇಡೀ ಕರ್ನಾಟಕ ಟಿ ಆರ್ ಪಿ ಬರ್ತೈತಿ ಇವ್ರಿಗೆ ಬಿಗ್ ಬಾಸ್. ಅದಕ್ಕೆ ಇಟ್ಕೊಂಡವ್ರೆ ಇವ್ರಿಗೆ. ಸಮಾಜದಲ್ಲಿ ಒಳ್ಳೆಯವ್ರು ಮಾಡೋರು, ಒಳ್ಳೆತನವಾಗಿ ನಡ್ಕೊಂಡು ಸಮಾಜಕ್ಕೆ ಕೊಡುಗೆ ಕೊಟ್ಟಿರೋರು ಒಳಗೆ ಬಂದರೆ ಇವ್ರಿಗೆ ಟಿ ಆರ್ ಪಿ ಬರಲ್ಲ. ಇಂಥ ಅರ್ಧ ಪುಕ್ಲು ಅರ್ಧ ಮೆಂಟ್ಲು ಇಂಥ ತರಲೆ ನನ್ನ ಮಕ್ಕಳನ್ನ ಒಳಗಡೆ ಹಾಕ್ಕೊಂಡ್ರೆ ಟಿ ಆರ್ ಪಿ ಬರ್ತಿದೆ. ಅದಕ್ಕೋಸ್ಕರ ಅಷ್ಟೇ ಅವ್ನು ಜಗದೀಶ್ ಇಟ್ಕೊಂಡಿರೋದು. ಅದಕ್ಕೆ ಅವ್ರಿಗೂ ಉಗುದನ್ನು ಇಟ್ಕೊಂಡವ್ರು ಅಂದರೆ ನೋಡಿದೆ ಸುದೀಪ್ ಅವರು ಇನ್ನೂ ಏನೋ ಚೆನ್ನಾಗಿ ಎಕ್ಕಿಳಿತಾರೆ ಅಂದ್ಕೊಂಡೆ, ಏನು ಮಾತಾಡಿ ಅಲ್ಲಿಗೆ ಲೆಕ್ಕಾಚಾರ ಆಯಿತು. ಇವನು ಬೇಕು ಟಿ ಆರ್ ಪಿಗೋಸ್ಕರ ಕಿರಿಕಿಗಳು ಮಾಡ್ತಾನೆ ಅನ್ನೋದು ಬೇಳೆ ಬೇಯಿಸ್ಕೊಳಕ್ಕೋಸ್ಕರ ಅವ್ನು ಇಟ್ಕೊಂಡವ್ರೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಅವ್ನು ಜಗದೀಶ್ಗೆ ಟಿ ಆರ್ ಪಿ ಅಂದ್ಬಿಟ್ಟಲ್ಲ, ಒಳಗಡೆ ಇವನೊಬ್ಬನೇ ತರಲೆ ಕೆಲಸ ಮಾಡೋದು. ಅಮಾಸೆ ಅವ್ನು ಇವನೊಬ್ಬನೇ ಇರೋದು. ಅಮಾಸೆ ಜಗದೀಶ್ ಅನ್ನೋ ಇವನೊಬ್ಬನೇ ಅಲ್ಲಿ ಇರೋರಿಗೆ ಇವನೊಬ್ಬನೇ ಒಂಥರ ಗ್ರಹಣ ಇದ್ದಂಗೆ ಇವನು. ಇವನು ಎಲ್ಲಾರನ್ನೂ ಎಬ್ಬರಿಸ್ತಾನೆ, ಅದಕ್ಕೆ ಇವ್ನು ಇಟ್ಕೊಂಡಿರೋದು. ಇವನಿಂದನೇ ಕಿರಿಕ್ ಒಳಗಡೆ ಅಲ್ಲ, ಅಲ್ಲಿ ಒಳಗಡೆ ಇಷ್ಟು ದಿನ ಸಮಾಜನ ಹಾಳು ಮಾಡ್ಬಿಟ್ಟು ಹೋದ, ಒಳಗಡೆ ಹೋಗ್ಬಿಟ್ಟು ಅಲ್ಲಿ ಬಿಗ್ ಬಾಸ್ ಒಳಗಡೆ ಇರೋನು ಹಾಳು ಮಾಡ್ತಾವನೆ. ಅದಕ್ಕೆ ಇವ್ನು ಬೇಕು, ಅದಕ್ಕೆ ಇಟ್ಕೊಂಡವ್ರು ಅಷ್ಟೇ. ಏಯ್ ಲೇ ಜಗ್ಗಿ, ಕಮ್ಮಿ ಅದ್ಮ ಸ್ವಲ್ಪ, ಲೇ ಅಮ್ಕೊಳ್ಳೋ ಸ್ವಲ್ಪ. ಏನು ಹಂಗೆ ಬಿಡ್ತಾಯಿದೆ ರೀಲು? ಕೋಟಿ ಕೋಟಿ ಎಷ್ಟೋ ರೋಲ್ ಕಾಲ್ ಮಾಡಿ ಎಷ್ಟು ಸಾವಿರ ಕೋಟಿ ಇಟ್ಕೊಂಡಿದ್ಯಾ ನೀನು? ಬಿಲ್ಡಪ್ ನನ್ನ ಮಗ ನೀನು. ನೋಡಿಲ್ವೇನೋ ನಿಂದು ನಾವು ಬಾಳುಗಳು? ಹಾಂ, ನಿಂದ ಡೈಲಿ ದಿನನಿತ್ಯ ನಿಂದೆಲ್ಲ ಹೇಳೋರು ಅಕ್ಕಪಕ್ಕ ನೀನು ಯಾವ ಬಾಳ ಅನ್ಬಿಟ್ಲೈ. ಫಸ್ಟು ನಿನ್ನ ಹತ್ರ ಕೋಟಿ ಇದ್ರೆ ಅಮ್ಕೊಂಡು ಇಕ್ಕೋ. ಕೋಟಿ ಇರೋನಲ್ಲ ಮನೆಗೆ ಅವನೇ. ನೀನು ನನ್ನ ಮಗ ಪುಟ್ಪಾತ್ ನನ್ನ ಮಗ ನೀನು. ಸುಮ್ಮ ಸುಮ್ಮನೆ ಬಿಲ್ಡಪ್ ಕೊಡ್ಚ, ನೂರು ಕೋಟಿ ಇನ್ನೂರು ಕೋಟಿ ಅಂದ್ಬಿಟ್ಟು. ಏಯ್ ಬಿಲ್ಡಪ್ಪಲ್ಲಿ ಕಮ್ಮಿ ಮಾಡಲ್ಲ ಏಯ್. ಹಾಂ, ಕಿವಿಗೆ ಹೂವು ಹಂಗೆ ಇಕ್ಬಿಡ್ತೀಯ ನನ್ನ ಮಗ ನೀನು. ನಾಯಿನರಿಗೆ ಹೆಲ್ಪ್ ಮಾಡಲ್ಲ ನನ್ನ ಮಗ ನೀನು. ಹಾಂ, ಎಲ್ಲೂ ನಾವು ನೋಡಿಲ್ಲ. ಸುಮ್ಮ ಸುಮ್ಮನೆ ಹೇಳ್ತಿಯಲ್ಲ ನೂರು ಕೋಟಿ ಇನ್ನೂರು ಕೋಟಿ ಒಂದು ಲಕ್ಷ ಖರ್ಚು ಮಾಡ್ತೀನಿ. ಬಿಲ್ಡಪ್ಗಳು ಬಿಡು. ಬಿಗ್ ಬಾಸಲ್ಲಿ ಏನೋ ನಂಬೋದು ನಿನ್ನ. ನಿಜವಾಗ ನಿನ್ನ ಫೇಸ್ಬುಕ್ ಬಿಟ್ಟು ಆಚೆ ಬಂದು ನಿನ್ನ ಯೋಗ್ತಿ ಇಡೀ ಊರಿಗೆ ಗೊತ್ತು, ನೀನು ಏನು ನಿನ್ನ ಬಾಳು ಅಂದ್ಬಿಟ್ಟು. ಹಾಂ, ನಾಲ್ಕು ಜನಕ್ಕೆ ದಾನ ಧರ್ಮ ಮಾಡಿಲ್ಲ ನನ್ನ ಮಗ ನೀನು. ಮಾತಾಡ್ರೆ ಕೋಟಿಗಳು ಏನದು ಬಿಸ್ಕೆಟ್ ಏನದು ಕೋಟಿ ಕೋಟಿಗಳು ಏನು ಹಂಗೆ ಮಾತಾಡ್ತೀಯ ನೀನು? ಎಷ್ಟು ಎಕರೆ ಜ ವಾರಸ್ದಾರನ ನೀನು? ಬಿಡ, ರಿವೀಲ್ ಮಾಡೋ ನೋಡೋಣ. ಹಾಂ, ರೋಲ್ ಕಾಲ್ ಮಾಡ್ಕೊಂಡು ತಿನ್ನೋ ನನ್ನ ಮಗ ನೀನು. ಹಾಂ, ಕೋಟಿಗಳು ಹೇಳ್ತೀಯ. ಕೋಟಿ ಇಟ್ರೆ ನೀನು ಅಂತ ಇಟ್ಕೋ. ಏನು ನೂರು ಸಲ ಬಿಲ್ಡಪ್ ಕೊಡ್ತೀನಿ, ನೂರು ಕೋಟಿ ಐತೆ ಕೊಂಡ್ಕೊಂಬಿಡ್ತೀನಿ. ಹಾಂ, ಫಸ್ಟು ಊಟಕ್ಕೊಂದು ದಾರಿ ಮಾಡ್ಕೊಂಡು ಆಚೆ ಬಂದ್ಬಿಟ್ಟು ಕೂಲಿ ನಾಲಿ ಮಾಡೋ ಪರವಾಗಿಲ್ಲ. ಲಾಯರ್ ಅಂದ್ಕೊಂಡು ಹೆಸ್ರು ಹೇಳ್ಕೊಳಕ್ಕೆ ಹೋಗ್ಬೇಡ. ಮಾನ ಮಾನ ಮರ್ಯಾದೆ ನೀನು ಎತ್ಕೊಳಲ್ಲ ನೀನು. ಅದನ್ನ ಕೆಲಸ ಮಾಡು, ಬಂದು ಮಾನವಾಗಿ ಜೀವನ ಮಾಡ್ಕೊಂಡು ಹೋಗು. ಭಿಕ್ಷೆ ಬೇಡ್ಕೊಂಡು ಜೀವನ ಮಾಡಿಬಿಡು. ಲಾಯರ್ ಹೆಸ್ರು ಹೇಳ್ಕೊಂಡು ಭಯ ಹುಟ್ಟಿಸ್ಕೊಂಡು ಹೊಟ್ಟೆ ಪಾಡ್ಗೆ ಜೀವನ ಮಾಡಬೇಡ. ಭಿಕ್ಷೆ ಎತ್ಬಿಡು, ದೇವ್ರು ಕ್ಷಮಿಸ್ತಾನೆ. ಈ ಬಾಳ್ ಬಾಳಕ್ಕೋಗ್ಬೇಡ ಜಗ್ಗಿ. ನನ್ನ ಹತ್ರ ಯಾವುದೋ ಸ್ಕಾರ್ಪಿಯೋ ಐತೆ ಅಂತ ಹೇಳಿದ್ರು ನಮ್ಮ ವಕೀಲರು, ನಮ್ಮ ಸ್ನೇಹಿತರೊಬ್ಬರು. ಅದು ಬಿಟ್ಟರೆ ಏನಿಲ್ಲ ಅವನು ಅಂತ ಹೇಳಿದ್ರು. ಖಾಲಿ ಪಲಾವ್ ಅಂತ ಅವ್ರು ಹೇಳಿದ್ರು. ನಾವು ತಿಳಿದ ಮಟ್ಟಕ್ಕೆ ಅವ್ನು ಯಾವುದೋ ಫೋಟೋ ಇಟ್ಕೊಂಡಿರೋ ಸುಮ್ಮನೆ ಅವ್ನು ಯಾರ್ದೋ ಬಿ ಎಮ್ ಡಬ್ಲ್ಯೂ ತಗೋ ಫೋಟೋ ಹಿಡ್ದು ಹಾಕೊಂಡವನೆ. ಅವನು ನನ್ನ ಹತ್ರ ಕಾರ್ ಐತೆ, ಡಜನ್ ಗಟ್ಟಲೆ ಕಾರ್ ಇಳಿಸಿ ಅಂತ ಹೇಳಿ ಬಿಲ್ಡಪ್ಗಳು ಕೊಡ್ತಾನಲ್ಲ, ಅವ್ನು ಯಾಕೆ ತೆಗೆ ರಿವೀಲ್ ಮಾಡಲಿ, ಕಾ ಯಾವ ಕಾರ್ ಅವ್ನ ಮೇಲೆ ಐತೆ ಅಂದ್ಬಿಟ್ಟು ರಿವೀಲ್ ಮಾಡಬೇಕು. ಸುಮ್ಮನೆ ನಾನೇ ಹೇಳ್ತೀನಿ. ಪುಂಗು ಅಂದರೆ ವಿಧಾನಸೌಧ ನಂದು ಅಂತ ಸರ್ ಜಗದೀಶು, ಅವ್ನು ಸ್ವಲ್ಪ ಬಿಟ್ಬಿಟ್ರೆ ಸಾಕು, ಆಯಿತಾ? ಡೆಲ್ಲಿನಲ್ಲಿರೋ ಕೆಂಪುಕೋಟೆನೇ ನಂದು ಅಂದ್ಬಿಡ್ತಾನೆ. ಅಷ್ಟು ಕ್ರಿಮಿನಲ್ ನನ್ನ ಮಗ, ಅಷ್ಟು ಓಸಿ ನನ್ನ ಮಗ ಅವನು. ಸರ್, ನ್ಯಾಯವಾಗಿ ಯಾರೇ ಹೋರಾಟ ಮಾಡೋ, ನಾವು ಹೋರಾಟಗಾರ ಇರೋದ್ರಿಂದ ಜಗದೀಶ್ ಹೋರಾಟ ಮಾಡಲಿ. ಮೊದಲನೇ ಸರಿ ಅವ್ನು ಜೈಲಿಗೆ ಹೋದಾಗ ಇದೇ ವಿಧಾನಸೌಧ ನಾವು ಹೋರಾಟ ಮಾಡಿದ್ದೆ. ಏನೋ ಪ್ರಾಮಾಣಿಕವಾಗಿ ಈ ನಾಡಿನ ಪರವಾಗಿ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಾವನೆ ಅಂದ್ಕೊಂಡಿದ್ದೆ. ಆಮೇಲೆ ಗೊತ್ತಾಯ್ತು ಇವನು ಲೋ ಕ್ಲಾಸ್ ನನ್ನ ಮಗ ಅಂದ್ಬಿಟ್ಟು ನಮ್ಗೆ ಆಮೇಲೆ ಗೊತ್ತಾಗಿದ್ದು. ನಾವು ಹೋರಾಟಗಾರ, ನಾವು ನಮ್ದಿದೆ ಡಾಕ್ಯುಮೆಂಟ್ ಕೊಡ್ತೀನಿ. ಇವನು ಎಲ್ಲಿ ಹೋರಾಟ ಮಾಡಿದ್ದಾನೆ? ಅಲ್ಲಿಂದ ಲೈಮ್ ಲೈಟ್ಗೆ ಬರೋಕ್ಕೆ ಇವನು ಎಲ್ಲ ದೊಡ್ಡ ದೊಡ್ಡವ್ರ ಮೇಲೇನು ಕಲ್ಲು ಎಸೀತಾನೆ, ಕಲ್ಲು ಎಸ್ಬಿಟ್ಟು ಸುಮ್ಮನೆ ಆಗೋತಾನೆ. ಏನು ಇವನು ರಿವೀಲ್ ಮಾಡಲ್ಲ, ಏನಿಲ್ಲ. ಅದರಿಂದ ನಾವೇನು ಹೇಳ್ತೇನೆ, ಇಂಥ ರೋಲ್ ಕಾಲ್ ಜೀವನ ಮಾಡ್ಕೊಂಡು ತಿನ್ನೋಂಥದ್ದು ಬೈಲಿಗೆ ಬ ಬೈಲಿಗೆ ಬರ್ತಿರ್ಬೇಕು ಅನ್ನೋದು ನಮ್ಮ ಕೆಲಸ. ಅಷ್ಟು ಬಿಟ್ಟರೆ ಅವ್ನಿಗೂ ನಮ್ಗೆ ವೈಯಕ್ತಿಕ ಏನಿಲ್ಲ, ಅವನ ಹತ್ರ ಹೋಗೋಂಥ ದರ್ದು ನನಗೇನಿಲ್ಲ, ಆಯಿತಾ? ಅವನಿಗಿಂತ ಎಲ್ಲಾದರೂ ಬಲಾಢ್ಯಾಗಿ ನಾವು ಇದ್ದೀವಿ. ನಾನು ಹೇಳೋದು, ಜನಕ್ಕೆ ಮೋಸ ಮಾಡ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ತಿಂತಾನೆ. ಬೆಟ್ಟು ಯಾವಾಗ ನೋಡು ಪೆನ್ಡ್ರೈವ್ ಐತೆ, ಸಿ ಡಿ ಐತೆ, ಜಿಪ್ಗಳು ಬಿಚ್ಚೋದು ಅಂದ್ಕೊಂಡು ಮಾತಾಡ್ಕೊಂಡು ಕಾಲಾರನ ಮಾಡ್ಕೊಂಡು ರೋಲ್ ಕಾಲ್ ಮಾಡ್ಕೊಂಡು ಜೀವನ ಮಾಡ್ತಾನೆ. ಅದನ್ನು ನಿಲ್ಲಿಸ್ಬೇಕು ಅನ್ನೋದನ್ನಕೋಸ್ಕರ ನಾನು ಅವ್ನು ಅವನ್ದೆಲ್ಲ ತೆರೆದು ಆಚೆ ಹಾಕಿದ್ದೀನಿ. ಲಾಯರ್ ಲಾಯರ್ ಅಂತ ಲಾಯರ್ ಅಲ್ಲ, ಇದರಿಂದ ಇದಕ್ಕೋಸ್ಕರ ಅವ್ನ ಬಗ್ಗೆ ಮಾತಾಡೋದು. ಅವನಿಗೂ ನಮ್ಗೇನು ವೈಯಕ್ತಿಕ ಇಲ್ಲ, ಅವ್ನ ಕೆಲಸ ಅವನದು, ನಮ್ಮ ಕೆಲಸ ನಮ್ಮದು. ಆದರೆ ಅವನು ರೋಲ್ ಕಾಲ್ ಮಾಡ್ಕೊಂಡು ಜೀವನ ಮಾಡ್ತಾನೆ, ನಿಲ್ಲಿಸ್ಲಿ ಅಂತ ಉಗಿತಾ ಇದೀವಿ ಅಷ್ಟೇ. ಅವನೇನು ದೊಡ್ಡ ಪುಡಂಗಲ್ಲ, ಅವನ ಹತ್ರ ಮಾತಾಡ್ಬೇಕನ್ನೋದೇನು ರೂಲ್ಸ್ ಇಲ್ಲ. ಸಮಾಜಕ್ಕೆ ಅವನು ಬಂದಂಗೆ ನಾವು ಬಂದಿರ್ತೀವಿ, ಅವನು ಮಾತಾಡ್ತಾನೆ, ನಾವು ಮಾತಾಡ್ತೀವಿ. ಅವನೇನು ದೊಡ್ಡ ಏನು ಪುಡಂಗಲ್ಲ ಅವ್ನು ಜಗದೀಶು. ಡಮ್ಮಿ ಪೀಸೇ ಅವನು. ನೀವು ಮಾಧ್ಯಮದಲ್ಲಿ ಅವ್ರೇನೋ ಅವ್ನು ಬಿಲ್ಡಪ್ ಕೊಡ್ತಾನಷ್ಟೇ. ಎಲ್ಲನ ಅವ್ನು ತಾಕತ್ತಿದೆ, ಒಂದು ನೂರು ಜನ ಕುಂತ್ಕೊಂಡು ಹೋರಾಟ ಮಾಡಲಿ, ಆವಾಗ ಮಾತಾಡ್ತೀನಿ ನಾನು. ನಾಡಿನ ಪರವಾಗಿ ನಿಂತ್ಕೊಂಡು ನೂರು ಜನ ಸೇರಿಸ್ಬೇಕು ಅವನು, ಆಯಿತಾ? ಆವಾಗ ಒಪ್ಕೊತೀನಿ ಅವನು ಒಂದು ಹೋ ಸಾಮಾಜಿಕ ಹೋರಾಟಗಾರನು, ಕನ್ನಡ ಪರ ಹೋರಾಟಗಾರನು, ಬಡಬಗ್ರು ನ್ಯಾಯ ಕೊಡಿಸ್ತೀನಿ ಅಂದ್ಬಿಟ್ಟು ಸ್ಟೇಜ್ ಮೇಲೆ ಹೋಗಿ ಹೇಳ್ತಾನೆ ಸಿ ಎಮ್ ಆಗ್ತೀನಿ ಅಂದ್ಬಿಟ್ಟು. ಮಾನ್ಗೇಟ್ ಅವನು ಫಸ್ಟ್ ನಾಲ್ಕು ಜನಕ್ಕೆ ಸಹಾಯ ಮಾಡು, ಆಮೇಲೆ ಸಿ ಎಮ್ ಇರಲಿ, ಪದವಿ ಹುಡ್ಕೊಂಬರ್ಬೇಕು, ನಾವು ಮೇಲ್ ಬಿದ್ದು ಹೋಗ್ಬಾರ್ದು ರೀ. ಇವ್ನು ಮೇಲ್ ಬಿದ್ದು ಹೋಗ್ತಾನೆ ಅಂತ ತಿಳ್ಕೊಳ್ಳಿ, ಫೋರ್ ಟ್ವೆಂಟಿ ಅಂದ್ಬಿಟ್ಟು ಇವನು ಜಗದೀಶು.